ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರದ ಸುಪ್ರಸಿದ್ಧ ಸಾಲುಮರದ ತಿಮ್ಮಕ್ಕ ವೃಕ್ಷಧಾಮಕ್ಕೆ ತಡೆಗೋಡೆಯನ್ನು ಒಡೆದು ಹಾಕಿ ಅಕ್ರಮವಾಗಿ ಜೆ ಸಿ ಬಿಯಿಂದ ಪ್ರವೇಶವನ್ನು ಪಡೆದು ಭೂಮಾಫಿಯಾದ ಕಳ್ಳರು ಜಲ್ಲಿ, ಕಲ್ಲು, ಎಂ ಸ್ಯಾಂಡ್, ಕಾಂಕ್ರೀಟ್ ಅಲೆಗೆ ಕಾಂಕ್ರೀಟ್ ಗೋಡೆಗಳನ್ನು ತಂದು ಏಕಾಏಕಿ ಗುಂಡಿಗಳನ್ನು ತೋಡಿ ಗೋಡೆ ನಿರ್ಮಿಸಲು ಮುಂದಾಗಿದ್ದು, ಸಾರ್ವಜನಿಕರು ಅರಣ್ಯ ಇಲಾಖೆಯ ಗಮನಕ್ಕೆ ತಂದ ತಕ್ಷಣ ಅಧಿಕಾರಿಗಳು ಗೋಡೆ ನಿರ್ಮಾಣವನ್ನು ಸ್ಥಗಿತಗೊಳಿಸಿರುತ್ತಾರೆ. ಅರಣ್ಯ ಇಲಾಖೆಯ ಸ್ಥಳದಲ್ಲಿ ಗೋಡೆ ನಿರ್ಮಾಣ ಮಾಡಲು ಅನುಮತಿ ನೀಡಿದವರು ಯಾರು ಎಂದು ಪ್ರಶ್ನಿಸಿದಾಗ ಗುಂಪಿನಲ್ಲಿದ್ದ ಬಿ ವಿ ರಾಜೀವ್ ಎಂಬುವರು ಮಾತನಾಡಿ, ಈ ಸ್ಥಳವು ಬಿ ರಾಮಚಂದ್ರ ಎಂಬುವರಿಗೆ ಸೇರಿದ್ದಾಗಿದ್ದು ಅವರು ನಮಗೆ ಜಿ ಪಿ ಎಯನ್ನು ಮಾಡಿಕೊಟ್ಟಿರುತ್ತಾರೆ ಎಂಬುದಾಗಿ ನ್ಯಾಯಾಲಯದ ಆದೇಶದಂತೆ ನಾವು ಕಾಮಗಾರಿ ಆರಂಭಿಸುತ್ತಿದ್ದೇವೆ ಎಂದು ಉತ್ತರಿಸಿರುತ್ತಾರೆ. ಆದರೆ ಈ ಪ್ರದೇಶವು ಅರಣ್ಯ ವಲಯವೆಂದು ಘೋಷಿಸಲಾಗಿದ್ದು ಹೀಗೆ ಬೇರೆಯವರಿಗೆ ಸೇರಿರುತ್ತದೆ ಎಂಬುದು ಸಾಲುಮರದ ತಿಮ್ಮಕ್ಕ ವೃಕ್ಷಧಾಮಕ್ಕೆ ಉಳಿಸಿಕೊಳ್ಳಲು ಭೂಗಳ್ಳರಿಂದ ಕಾಪಾಡಿಕೊಳ್ಳಬೇಕಾಗಿರುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಅರಿವು ಮಾಡಿಕೊಡಬೇಕು ಹಾಗೂ ಭೂಕಳ್ಳರ ಮೇಲೆ ಉನ್ನತ ಮಟ್ಟದ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬುದಾಗಿ ಮಾಜಿ ಉಪಮೇಯರಾದ ಶೈಲೇಂದ್ರರವರು ಆಗ್ರಹಿಸಿರುತ್ತಾರೆ.
ಅಷ್ಟು ಧೈರ್ಯವಾಗಿ ಮಾಡೋಕ್ಕೆ ಯಾರಿಗೂ ಅದು ಅಷ್ಟು ಪ್ರಬಲವಾಗಿ ಬರಲ್ಲ.
ಶೈಲೇಂದ್ರ.
ಸರ್, ಪ್ರಿಂಟೇ ಬಂದ್ಬಿಡು.
ಇದು
ಇಲ್ಲಿ ಬ್ಯಾಕ್ ಸೈಡ್ ಇವ್ರದ್ದು
ಇದು
ಬಂದೆ.
ಇದು ಸೇರ್ಸಿ ತಗೊಂಡಂಗೆ ಇದು ಆರ್ ಎಫ್ ಒಂದು. ಬರೀ ಒಂದು ಟೂ.
ಬಗ್ಗೆ ಬರ್ಲಿ, ತಾಲೂಕು ತಹಸೀಲ್ದಾರ್ ಕರ್ಸ ಬರ್ಲಿ ಇಲ್ಲಿ. ಹಾ, ಫೋನ್ ಮಾಡಿ ಇನ್ನೊಂದ್ ಸ್ವಲ್ಪ ಮೀಡಿಯಾದವ್ರನ್ನ ಕರ್ಸೋಣ. ಬಿಡೋದು ಬೇಡ, ಎಲ್ಲ ಶಾಮೀಲಾಗಿದೆ, ಅಧಿಕಾರಿಗಳು ಶಾಮೀಲಾಗದೆ ಹಿಂಗ್.
ಈ ಥರನೂ ಮಾಡ್ತಾರೆ.
ಓಕೆ ಓಕೆ ಹ್ಞೂ ಓಕೆ ಓಕೆ ಮಾತಾಡ್ತೀನಿ.
ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭೂಮಾಫಿಯಾ ಜೊತೆ ಕೈ ಜೋಡಿಸಿದ ಅಧಿಕಾರಿಗಳಿಗೆ ಬೇಕೇ ಬೇಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಭೂಮಾಫಿಯಾ ಕಳ್ಳರ ಜೊತೆ ಕೈ ಜೋಡಿಸಿದ ಅಧಿಕಾರಿಗಳಿಗೆ, ಭೂಮಾಫಿಯಾ ಜೊತೆ ಕೈ ಜೋಡಿಸಿದ ಅಧಿಕಾರಿಗಳಿಗೆ, ಅಕ್ರಮವಾಗಿ ಆಕ್ರಮಣ ಮಾಡಿದ ಭೂಕಳ್ಳರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತ ಯಾತಕ್ಕಾಗಿ ಹೋರಾಟ? ಉಳಿಲೇಬೇಕು, ಉಳಿಲೇಬೇಕು, ಉಳಿ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಸರ್, ಇಲ್ಲಿ ಜಯನಗರ ಮಳಲವಾಡಿ ಕೆರೆಯಲ್ಲಿ ಕಳೆದ ಒಂದು ಹನ್ನೊಂದು ಹನ್ನೆರಡು ವರ್ಷದಿಂದಲೂ ಇದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಹ್ಯಾಂಡ್ ಓವರ್ ಕೊಟ್ಟು, ಹಾಗೆ ಆವತ್ತಿನ ದಿನ ಆಗಿದಂಥ ಜಿಲ್ಲಾಧಿಕಾರಿಗಳಾದಂಥ ಹರ್ಷಗುಪ್ತ ಅವರು ಅರಣ್ಯ ಇಲಾಖೆ ಸುಪರ್ದಿಗೆ ಅವತ್ತು ಸ್ವಾಧೀನ ಕೊಟ್ಟಂಥ ಸಂದರ್ಭದಲ್ಲಿ ಇದನ್ನು ಒಂದು ಫಾರೆಸ್ಟ್ ಫೀಲ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು, ಇಲ್ಲಿ ಸಾರ್ವಜನಿಕರಿಗೆ ಸ್ಥಳೀಯರಿಗೆ ಸ್ಥಳೀಕರಿಗೆ ಇದನ್ನು ಅನು ಅನುಕೂಲ ಆಗಬೇಕು, ಉಪಯೋಗ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕೊಟ್ಟಂಥ ಜಾಗ ಇದು. ಒಟ್ಟು ಮೂವತ್ತ್ಮೂರು ಎಕರೆ ಜಾಗ ಇದು ಒಟ್ಟು ಆಗಿದೆ. ಇಲ್ಲಿ ಅರ್ಧ ಎಕರೆ ಇಪ್ಪತ್ತು ಕುಂಟೆ ಇಲ್ಲಿ ಸರ್ಕಾರಿ ಸ್ಕೂಲ್ಗೆ ಬಿಟ್ಕೊಟ್ಟಿದ್ದಾರೆ. ಒಂದು ಒಂಬತ್ತು ಎಕರೆನ ಇಸ್ಕಾನ್ ಟೆಂಪಲ್ಗೆ ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ತಗೊಂಡು ಆವತ್ತಿನ ದಿನ ಅದನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇನ್ನು ಮಿಕ್ಕದ್ದು ಮೂವತ್ತ್ಮೂರು ಎಕರೆನ ಇಲ್ಲಿ ಫಾರೆಸ್ಟ್ಗೆ ಸಂಬಂಧಪಟ್ಟಂಗೆ ಏನು ಇದನ್ನು ಮಾಡಬೇಕು, ಯಾವುದನ್ನು ಅದನ್ನು ಬೆಳವಣಿಗೆ ಮಾಡಬೇಕು ಅನ್ನೋ ರೀತಿಲಿ ಮಾಡಿದರು. ಇದು ನಮ್ಮ ನಾನು ಇಲ್ಲಿ ಈ ಜಾಗದಲ್ಲಿ ಕಾರ್ಪೊರೇಟರ್ ಆಗಿದ್ದೆ, ಕಳೆದ ಬಾರಿ ಕಾರ್ಪೊರೇಟರ್ ಆಗಿದ್ದೆ, ಡೆಪ್ಟಿ ಮೇಯರ್ ಆಗಿದ್ದೆ. ಹಾಗಾಗಿ ಇದು ನಮ್ಮ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಒಳಪಟ್ಟಿತ್ತು. ಆವಾಗ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಅವರು ಇದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದರು. ನಮ್ಮದು ಒಂದು ಕಾನ್ಸೆಪ್ಟ್ ಇತ್ತು, ಇದೊಂದು ಡೆವಲಪ್ಮೆಂಟ್ ಮಾಡಬೇಕು, ಒಂದು ಏನೋ ಒಂದು ಪಬ್ಲಿಕ್ಕಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮಾಡಿದ್ವು. ಅವರ ಒಂದು ಸಹಕಾರದಿಂದ ಇದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಒಂದು ಹ್ಯಾಂಡ್ ಓವರ್ ಮಾಡಿ ಡೆವಲಪ್ಮೆಂಟ್ ಮಾಡಿದ್ವು. ಅಲ್ಲಿಂದ ಇಲ್ಲಿವರೆಗೂ ಸಹ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಸಹ ಇಲ್ಲಿ ವಾಕಿಂಗ್ ಮಾಡ್ತಾರೆ, ಆಟ ಆಡ್ತಾರೆ. ಮತ್ತು ಅವ್ರ ಆರೋಗ್ಯ ಉಳಿಸ್ಕೊಳ್ಳೋಕ್ಕೋಸ್ಕರ ಬಿ ಪಿ ಶುಗರ್ ಇರ್ಬೋದು, ಆರೋಗ್ಯಕ್ಕೋಸ್ಕರ ಅವ್ರು ಬಂದು ವಾಕ್ ಮಾಡ್ಕೊಂಡು ಎಲ್ಲ ರೀತಿಯಲ್ಲೂ ಆ್ಯಕ್ಟಿಟ್ಯೂಡ್ ಎಲ್ಲ ಪ್ರತಿದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತಾರೆ. ಈ ನಿನ್ನೆ ಶನಿವಾರ ಏನು ಮಾಡಿದ್ದಾರೆ, ಏಕಾಏಕಿ ಯಾರೋ ಭೂ ಮಾಫಿಯಾ ಕಳ್ಳರು ಜೆ ಸಿ ಬಿ ತಗೊಬಂದು ಅವರ ಹಿಂಬಾಲಕರ ಒಂದು ಅರವತ್ತು ಎಪ್ಪತ್ತು ಜನ ಕರ್ಕೊಬಂದು ಏಕೇಕಿ ಇಲ್ಲಿ ಕಾಂಪೌಂಡೆಲ್ಲ ರಿಮೂವ್ ಮಾಡಿದ್ದಾರೆ, ಹೊಡೆದಾಕಿದ್ದಾರೆ. ಜೆ ಸಿ ಬಿ ಬಂದಿದೆ, ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಇದು ನಮ್ಮ ಸ್ವಾಧೀನ ಬರಬೇಕು, ನಮ್ಮ ಜಾಗ ಇದು ಅಂದ್ಬಿಟ್ಟು ಅವರು ಹೇಳ್ಕೊಂಡು ಬಂದಿದ್ದಾರೆ. ಇವ್ರಿಗೆ ಖಾತೆ ಕುಂತಿರೋದು ನಮಗೆ ಗೊತ್ತಿರೋ ಮಟ್ಟಿಗೆ ಈಗ ಒಂದು ಕಳೆದ ಒಂದು ವಾರ ಹತ್ತು ದಿನದ ಹಿಂದೆ ಇವ್ರ ಹೆಸರಿಗೆ ಆರ್ ಟಿ ಸಿ ಕುಂತಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ರಾಮಚಂದ್ರ ಅಂತ ರೈತ ಒಬ್ಬ, ಅವನು ನಮ್ಮ ಪಿತ್ರಾಯಿತ ಆಸ್ತಿ ಅಂದ್ಬಿಟ್ಟು ಇವನು ಮಾಡ್ಕೊಂಡಿದ್ದಾರೆ. ಈ ಅಪ್ಪ ಬಂದು ಇನ್ನೊಬ್ಬರಿಗೆ ಯಾರು ಇಬ್ಬರಿಗೆ ಜಿ ಪಿ ಎ ಕೊಟ್ಟಿದ್ದಾರೆ. ಈ ಸ್ವಾಧೀನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದಕ್ಕೆ ಭೂ ಮಾಫಿಯಾ ಮಾಡೋಂಥವ್ರಿಗೆ, ಹಣವಂತರಿಗೆ, ಬಲವಂತರಿಗೆ ಅವರು ಕೊಟ್ಟಂಥ ಈಗ ಏನು ಜಿ ಪಿ ಎ ಕೊಟ್ಟಿದ್ದಾರೆ. ಅವ್ರುಗಳು ಅವ್ರ ಹಿಂಬಾಲಕರು ಕರ್ಕೊಬಂದು ನೋಡಿ ಇಲ್ಲೆಲ್ಲ ಏನಾಗಿದೆ, ಕಾಂಪೌಂಡೆಲ್ಲ ಹಾಕೋಕ್ಕೆ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಮತ್ತು ಅಲ್ಲೆಲ್ಲ ಜಮೀನೆಲ್ಲ ಉತ್ತು ಎಲ್ಲ ಎಲ್ಲ ಹಾಳು ಮಾಡಿದ್ದಾರೆ. ಇದನ್ನು ಮಾಡಿ ಬಂದಾಗ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ನಿನ್ನೆ ತಡೆ ಮಾಡಿ ಅವರು ಅವ್ರನ್ನ ವಾಪಸ್ ಕಳಿಸಿದ್ದಾರೆ. ಈಗ ಅವ್ರ ಹೆಸರು ಅವರ ವಿರುದ್ಧ ಈಗ ಕೇಸ್ ದಾಖಲಾತಿ ಮಾಡಿದ್ದಾರೆ. ಅದರ ಏನು ಪ್ರೊಸೀಜರ್ ಇದೆ, ಡಿಪಾರ್ಟ್ಮೆಂಟ್ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮಹಾಜರ್ ಮಾಡಿದ್ದಾರೆ. ಇವಾಗೆಲ್ಲ ಇಲ್ಲಿ ಸಾರ್ವಜನಿಕರು ಎಲ್ಲರೂ ಬಂದಿದ್ದಾರೆ. ಇಲ್ಲಿ ಏನು ಈ ನಮ್ಮದೇ ಆದಂಥ ಕೊಡುಗೆ ಕೊಟ್ಟಿದ್ದೀವಿ ಸರ್. ಇಲ್ಲಿ ಇಲ್ಲಿ ಸ್ಥಳೀಕರು, ಇಲ್ಲಿ ವಾಕ್ ಬರೋಂಥ ನಮ್ಮ ಎಲ್ಲ ನಮ್ಮ ಸ್ನೇಹಿತರುಗಳು, ಹಿರೀಕರಿದ್ದಾರೆ, ಸ್ನೇಹಿತರಿದ್ದಾರೆ, ಎಲ್ಲರೂ ನಮ್ಮದೇ ಆದಂಥ ಸ್ವಂತ ಇದರಲ್ಲಿ ನಾವು ಸೇವೆ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಪ್ರೊಫೆಸರ್ಗಳಿದ್ದಾರೆ, ಅವರೆಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀವಿ ನಾವೇ. ಅರಣ್ಯ ಇಲಾಖೆ ಪರ ಜೊತೆಲಿ ನಾವು ನಿಂತು ಕೆಲಸ ಮಾಡ್ತಾಯಿದ್ದೀವಿ. ಇಂಥ ಒಂದು ಅದ್ಭುತವಾದ ಜಾಗನ ಇವತ್ತು ಭೂ ಮಾಫಿಯಾ ಕಳ್ಳರು ಇವತ್ತು ಅದನ್ನು ಕಬಳಿಸ್ಕೊಳ್ಳೋಕ್ಕೆ ಬಂದಿದ್ದಾರೆ. ಇದು ಎಷ್ಟು ಸರಿ ಅಂತ ನಾವು ಕೇಳೋಕ್ಕೆ ಇಷ್ಟಪಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ತೀನಿ, ಇಂಥ ಕೋಟ್ಯಾಂತರ ರೂಪಾಯಿ ಒಂದು ಆಸ್ತಿನ, ಸರ್ಕಾರದ ಆಸ್ತಿನ, ಸಾರ್ವಜನಿಕರ ಆಸ್ತಿನ ಇವತ್ತು ಉಳಿಸ್ಕೊಡ್ಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ತಾಯಿದ್ದೀನಿ.
ಸ್ಥಳೀಯ ಶಾಸಕರು ಏನಂತಾರೆ ಇದಕ್ಕೆ?
ಸ್ಥಳೀಯ ಶಾಸಕ ಶಾಸಕರ ಗಮನಕ್ಕೆ ಇನ್ನೂ ಬಂದಿಲ್ಲ ಸರ್. ಇವಾಗ ನಾವು ಗಮನಕ್ಕೆ ತತ್ತಿದ್ದೀವಿ. ಶ್ರೀವಾಸ್ತವರು ಕೃಷ್ಣರಾಜ ಕ್ಷೇತ್ರದಲ್ಲಿ ಬರುತ್ತೆ ಇದೆ ವ್ಯಾಪ್ತಿಗೆ, ಹಾಗಾಗಿ ಶಾಸಕರ ಗಮನಕ್ಕೂ ತರ್ತೀವಿ.
ಕಾರ್ಪೊರೇಟರ್ ಗಮನಕ್ಕೆ ಬಂದಿದೆಯಾ?
ಇದು ಕಾರ್ಪೊರೇಟರ್ ಗಮನಕ್ಕೆ ಬಂದು ಇದು ನಿನ್ನೆ ಆಗಿರೋ ಇನ್ಸಿಡೆಂಟು. ಈಗ ಕಾರ್ಪೊರೇಟರ್ ಇಲ್ವಲ್ಲ ಸರ್, ಈಗ ಅಧಿಕಾರಿಗಳದೇ ಎಲ್ಲ ಆಡಳಿತ ಮಾಡ್ತಾ ಇದ್ರಿಂದ ಹಾಗಾಗಿ ಅದು ಈಗ ಜನಪ್ರತಿನಿಧಿಗಳು ಯಾರೂ ಇಲ್ಲ.
ಮುಂದೆ ಏನು ಮಾಡಬೇಕು ಅನ್ಕೊಂಡಿದ್ದೀವಿ?
ಮುಂದೆ ಇದನ್ನು ನಾವು ಸಾಂಕೇತಿಕವಾಗಿ ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ. ಆಮೇಲೆ ಇಲ್ಲಿ protest ಮಾಡೋಕ್ಕೆ ಎಲ್ಲ ನಾವು ತಯಾರಾಗಿದ್ದೀವಿ. ಯಾಕಂದರೆ ನಾವು ಈ ಪ್ರಾಪರ್ಟಿ ಸಾರ್ವಜನಿಕರ ಆಸ್ತಿ, ಸರ್ಕಾರದ ಆಸ್ತಿ, ಇದು ಬೇರೆ ಯಾರ ಪಬ್ಲಿಕ್ ಪ್ರಾಪರ್ಟಿ ಅಲ್ಲ. ಇದು ಈ ದಾಖಲಾತಿಗಳನ್ನ ಪರಿಶೀಲನೆ ಮಾಡಬೇಕು, ಉನ್ನತ ಮಟ್ಟದಲ್ಲಿ ತನಿಖೆ ಆಗಬೇಕು. ಯಾಕಂದರೆ ಇದನ್ನು ನಕಲು ಮಾಡಿ ದು ಭೂ ಸ್ವಾಧೀನಪಡಿಸ್ಕೊಳಕ್ಕೆ ಬಂದಿದ್ದಾರೆ ಭೂಕಳ್ಳರುಗಳು. ಇದನ್ನು ಉನ್ನತ ಮಟ್ಟದಲ್ಲಿ ತನಿಖೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ. ಅವು ಶಿಕ್ಷೆ ಆಗಬೇಕು. ಈ ಆಡು ಹಗಲಲ್ಲೇ ಈ ಥರ ದರೋಡೆ ಮಾಡಿದ್ರೆ ಬೇರೆ ಸರ್ಕಾರ ಆಸ್ತಿಗಳು ಎಲ್ಲೆಲ್ಲಿ ಏನೇನು ಆಗ್ತಾಯಿದೆ ಅಂತ ನಮ್ಮ ಸರ್ಕಾರದವರು, ಇಲ್ಲಿಂದ ಉಸ್ತುವಾರಿ ಸಚಿವರುಗಳಿರ್ಬೋದು, ಈ ಸಿ ಎಮ್ ತವರು ಕ್ಷೇತ್ರ ಇದು, ಸಿ ಎಮ್ ತವರು ಕ್ಷೇತ್ರದಲ್ಲಿ ಈ ಥರ ಎಲ್ಲ ಆದರೆ ಬೇರೆ ಕಡೆ ಏನೇನು ಮಾಫಿಯಾ ನಡೀತದೆ ಅಂತ ನಾವು ಹೇಳೋಕ್ಕಾಗಲ್ಲ. ಹಾಗಾಗಿ ಸರ್ಕಾರದವರು, ಇಲ್ಲಿ ಜಿಲ್ಲಾ ಆಡಳಿತದವರು ಎಲ್ಲರೂ ಸಹ ಇವತ್ತು ಇದನ್ನು ಗಮನ ಹರಿಸಿ ಇದನ್ನು ಕಾಪಾಡ್ಕೊಡ್ಬೇಕು ಸಾರ್ವಜನಿಕರಿಗೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾರ ವೈಫಲ್ಯ ಅಂತ ನಿಮಗೆ
ಸರ್, ಇಲ್ಲಿ ಇವಾಗ ಮೊನ್ನೆ ಮೊನ್ನೆನೇ ತಾಲೂಕು ಆಫೀಸಲ್ಲಿ ಇವ್ರಿಗೆ ಆರ್ ಟಿ ಸಿ ಕೂತಿದೆ, ಖಾತೆ ಮಾಡಿಕೊಟ್ಟಿದ್ದಾರೆ. ಮುಖ್ಯವಾಗಿ ಇಲ್ಲಿರೋದು ತಾಲೂಕು ಆಫೀಸ್ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, ಅವ್ರ ಕೆಳ ಕೆಳಗಡೆ ಇರೋಂಥ ಅಧಿಕಾರಿಗಳಿರ್ಬೋದು, ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ನಮಗೆ ಮೇಲ್ ಕಾ ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ. ಅವರು ಆ್ಯಕ್ಚುಲಿ ಈ ತಹಸೀಲ್ದಾರ್ ಅವರು ಖಾತೆ ಮಾಡ್ಕೊಡೋದಕ್ಕೂ ಬದಲು ಇದು ಅರಣ್ಯ ಇಲಾಖೆ ಸುಪರ್ತಿಲಿದೆ, ಅವ್ರ ಸ್ವಾಧೀನದಲ್ಲಿದೆ. ಅವರು ನೋಟಿಸ್ ಕೊಟ್ಟು ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾದಾಗ ನೀವು ಆ ಬಾಜುದಾರರಿಗೆ ನೋಟಿಸ್ ಕೊಡಬೇಕು ಸರ್ವೆ ಮಾಡೋಕ್ಕೆ, ಮತ್ತು ಅವ್ರ ಸ್ವಾಧೀನ ತಗೊಳಕ್ಕೆ ಅಂದ್ಬಿಟ್ಟು ಎಲ್ಲ ನೀವು ನೋಟಿಸ್ ಇಪ್ಪತ್ತೆಂಟು ಸಾರಿ ಸಾರ್ವಜನಿಕರಿಗೆ ಕಲಿಸ್ತಿರಲ್ಲ ಸರ್. ನೀವು ಈ ದೊಡ್ಡ ಪ್ರಾಪರ್ಟಿನ ನೀವು ಏಕೆ ಏಕೆ ಅವ್ರಿಗೆ ಹೆಂಗೆ ನೀವು ಖಾತೆ ಮಾಡಿಕೊಟ್ಟಿದ್ದೀರಿ?
ಇದು ಅರಣ್ಯ ಇಲಾಖೆ ಗಮನಕ್ಕೆ ಬಂದಿಲ್ವಾ?
ಅರಣ್ಯ ಇಲಾಖೆ ಗಮನಕ್ಕೆ ಬಂದೇ ಇಲ್ಲ, ಇದು ಸಾರ್ವಜನಿಕರ ಗಮನಕ್ಕೂ ಬಂದಿಲ್ಲ, ಇದು ಅರಣ್ಯ ಇಲಾಖೆಗೂ ಗಮನಕ್ಕೂ ಬಂದಿಲ್ಲ. ಏಕೆ ಏಕೆ ಇವರು ಏನು ಅವ್ಯವಹಾರ ನಡೀತಿದೆ ಅಂತ ಇಲ್ಲಿ ಮೇಲ್ನೋಟಕ್ಕೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ತಹಸೀಲ್ದಾರ್ ಅವರು ಆನ್ಸರಬಲ್, ಅವರೇ ಮುಖ್ಯವಾಗಿ. ಅವ್ರ ಬಗ್ಗೆ ನಾವು ದೂರು ಕೊಡ್ತಾ ಇದ್ದೀವಿ ನಾಳೆ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಚೀಫ್ ಸೆಕ್ರೆಟರಿ ಅವ್ರಿಗೆ ಹಾಗೂ ಕಂದಾಯ ಮಂತ್ರಿಗಳಿಗೆ ಎಲ್ರಿಗೂ ನಾಳೆ ದಿನ ದೂರು ಕೊಡ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ಇದನ್ನು ರದ್ದುಪಡಿಸ್ಬೇಕು. ಅವರು ಈಗ ಏನು ಖಾತೆ ಮಾಡಿಕೊಟ್ಟಿದ್ದಾರೆ ಈ ಜಮೀನು ತಕ್ಕಾಗಿ ಎರಡು ಎಕರೆ ಹತ್ತು ಒಂದು ಕುಂಟೆ ಅಂದ್ಬಿಟ್ಟು ಮಾಡಿಕೊಟ್ಟಿದ್ದಾರೆ, ಅದನ್ನು ರದ್ದುಪಡಿಸ್ಬೇಕು ಇಮಿಡಿಯೇಟ್ಲಿ. ಅದು ಯಾರ ಯಾರ ಆಸ್ತಿ ಅನ್ನೋದು ಅದನ್ನು ಉನ್ನತ ತನಿಖೆ ಆಗಬೇಕು, ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ರದ್ದುಪಡಿಸ್ತಾ ಇದ್ರೆ ಏನು ಮಾಡ್ತೀರಾ?
ರದ್ದುಪಡಿಸಿದ್ರೆ ಉಗ್ರ ಹೋರಾಟ ಮಾಡ್ತೀವಿ, ಮುತ್ತಿಗೆ ಹಾಕ್ತೀವಿ ತಾಲೂಕು ಆಫೀಸ್ಗೆ. ಯಾರು ಇದನ್ನು ಮಾಡ್ಕೊಟ್ಟಿದ್ದಾರೆ ಅವ್ರ ಬಗ್ಗೆ ನಾವು ಕಾನೂನು ಹೋರಾಟ ಮಾಡ್ತೀವಿ. ಅವ್ರಿಗೆ ಯಾರು ಅಧಿಕಾರ ಕೊಟ್ಟವರು ಇದೆಲ್ಲ ಮಾಡ್ಕೊಡೋಕ್ಕೆ? ಯಾರು ಹಿಂದೆ ಮುಂದೆ ಆಲೋಚನೆ ಮಾಡದಂತೆ ಸರ್ಕಾರಿ ಜಮೀನುಗಳನ್ನ ಇವರು ಖಾತೆ ಮಾಡ್ಕೊಡ್ತಾರೆ ಅಂದರೆ ಈಗ ನಾಳೆ ದಿನ ನಾನು ಒಂದು ಅರ್ಜಿ ಹಾಕ್ಕೊಡ್ತೀವಿ, ನಮ್ದು ಯಾವುದೋ ಮುತ್ತಾತನ ಹೆಸರಲ್ಲಿ ಇರುತ್ತೆ ಅಂದ್ಬಿಟ್ಟು ನಾವು ನಾವು ಒಂದು ಅರ್ಜಿ ಹಾಕ್ಕೊಡ್ತೀವಿ, ನಮ್ಮ ಹೆಸರು ಮಾಡ್ಕೊಡ್ತಾರೆ ಸರ್. ಇವತ್ತು ಇಲ್ಲಿ ಬರ್ತಾರೆ, ಇನ್ನೊಬ್ರು ಇನ್ನೊಬ್ಬ ಇನ್ನೊಂದು ಕಡೆ ಇಟ್ಕೋತಾರೆ, ಇನ್ನೊಂದು ಇನ್ನೊಬ್ಬ ಇನ್ನೊಂದು ದಿನ ಬಂದು ಇನ್ನೊಂದು ಕಡೆ ಇಟ್ಕೋತಾರೆ. ಯಾರು ಜವಾಬ್ದಾರಿ ಆಯ್ತಾರೆ ಇವಕ್ಕೆಲ್ಲನೂ? ಸರ್ಕಾರಿ ಆಸ್ತಿನ ಲಪ್ಟಾಯಿಸಂತ ಮಾಡ್ತಾ ಇದ್ರಲ್ಲ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಎಲ್ರೂ. ಸಾರ್ವಜನಿಕರ ತೆರಿಗೆ ಆಸ್ತಿಲಿ ಸಂಬಳ ತಗೊಂಡು ಮಜಾ ಮಾಡ್ತಾ ಇದಾರಲ್ಲ. ಇವತ್ತು ಎ ಸಿ ಆಫೀಸಲ್ಲಿ ಕುಂತ್ಕೊಂಡು ಎ ಸಿ ಕಾರಲ್ಲಿ ತಿರುಗಾಡ್ತಾ ಇರಲ್ಲ, ಅವ್ರು ಗಮನ ಹರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.